ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ಇವತ್ತೊಂದು ಇಂಟ್ರೆಸ್ಟಿಂಗ್ ಆಗಿರೋ ಟಾಪಿಕ್ನ ನಾನು ತಗೊಂಡ್ ಬಂದಿದ್ದೀನಿ ನಿಮ್ಮ ಹತ್ರ. ಏನಪ್ಪಾ ಅಂತಂದ್ರೆ ತಮ್ನೇನಲ್ಲಿ ಆಲ್ರೆಡಿ ನೋಡ್ಬಿಟ್ಟಿದ್ದೀರಾ ನೀವು ಏನು ಅಂತ. ಇವತ್ತು ನನ್ನ ಫೋನಲ್ಲಿ ಏನಿದೆ, ವಾಟ್ಸ್ ಆನ್ my phone ಅನ್ನೋ ಒಂದು ಸೀಕ್ರೆಟ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ. ಸೊ ನಂದಿದು ಪರ್ಸ್ನಲ್ ಫೋನ್ ಇದು. ಇದರಲ್ಲಿ ಏನಿದೆ ಅಂತ ನಾನು ಇವತ್ತು ಶೇರ್ ಮಾಡ್ತೀನಿ. ಯಾರನ್ನು ಸ್ಕಿಪ್ ಮಾಡ್ದಿರಾ ನೋಡಿ. ನನ್ನ ಫೋನಲ್ಲಿ ಏನಿದೆ ಅಂತ ನಿಮಗೆ ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ. ಹಾಗೆ ಇಲ್ಲಿ ನಾನು ಮೆನ್ಷನ್ ಮಾಡೋದಿದ್ರೆ ಇಲ್ಲಿನೂ ನಾನು ಮೆನ್ಷನ್ ಮಾಡ್ತೀನಿ ನನ್ನ ಸ್ಕ್ರೀನ್, ಓಕೆನಾ? ಸೊ ಫಸ್ಟ್ ಕ್ವಶನ್ ಬಂದು, which phone you are using? ನಾನು ಯೂಸ್ ಮಾಡ್ತಿರೋ phone Oppo F21 Pro. Okay, next question, lock screen pic ಏನು ಅಂತ. ಆಬ್ವಿಯಸ್ ಆಗಿ ನನ್ನ ಮಗಳೇ ಇರ್ತಾಳೆ. ನನ್ನ ಲಾಕ್ ಸ್ಕ್ರೀನಲ್ಲಿ ನನ್ನ ಮಗಳು ಫೋಟೋನೇ ಹಾಕಿದ್ದೀನಿ. ನನ್ನ ಮಗಳು ಹುಟ್ಟೋದಕ್ಕಿಂತ ಮುಂಚೆ ನನ್ನ ಹಸ್ಬೆಂಡ್ ಲಾಕ್ ಸ್ಕ್ರೀನ್ ಪಿಕ್ ಹಾಕಿದ್ದೆ ನಾನು. ಪ್ರಯಾರಿಟಿ ಚೇಂಜ್ ಆಗ್ಬಿಡುತ್ತಲ್ಲ ಮಕ್ಕಳಾದ್ಮೇಲೆ, ಸೊ ಹಂಗಾಗಿ ಲಾಕ್ ಸ್ಕ್ರೀನ್ ಪಿಕ್ಕಲ್ಲಿ ನನ್ನ ಮಗಳು ಹುಟ್ಟಾದ್ಮೇಲಿಂದ ನನ್ನ ಮಗಳನ್ನ ಪಿಕ್ಕೆ ಹಾಕ್ತಾ ಇದ್ದೀನಿ ನಾನು. ಓಕೆ, ನಾನಿಲ್ಲಿ ಶೇರ್ ಮಾಡ್ತೀನಿ ಯಾವ ಪಿಕ್ಕು ಅಂತ ಅಂದ್ಬಿಟ್ಟು. ಸೊ ಥರ್ಡ್ ಕ್ವಶನ್ ಬಂದು, how many contacts? Guess ಮಾಡಿ ನೋಡೋಣ ನನ್ನ ಹತ್ರ ಎಷ್ಟು ಕಾಂಟ್ಯಾಕ್ಟ್ ಇದೆ ಅಂತ. 500, 200, ನೋ. ನನ್ನ ಹತ್ರ ಇರೋ ಕಾಂಟ್ಯಾಕ್ಟ್ಸ್ ಬಂದು 89 ಅಷ್ಟೇ ನನ್ನ ಹತ್ರ ಕಾಂಟ್ಯಾಕ್ಟ್ಸ್ ಇರೋದು. ಇದು ನನ್ನ ಪರ್ಸನಲ್ ಫೋನಲ್ಲಿ ಇರೋದು. ಓಕೆ, ಇದಕ್ಕೆ ಆನ್ಸರ್ ಸಿಕ್ತು ಅಂತ ಅನ್ಕೊಂತೀನಿ. ನೆಕ್ಸ್ಟ್ ಬಂದು fourth question, last message in WhatsApp ಅಂತ. ಲಾಸ್ಟ್ ಮೆಸೇಜು ನನಗೆ ಯಾರು ಮಾಡಿರೋದು ವಾಟ್ಸಪ್ಪಲ್ಲಿ ಅಂತ, ನನ್ನ ತಂಗಿ. ಅದು ನಾನು ಶೇರ್ ಮಾಡ್ತೀನಿ ನೋಡಿ ಇಲ್ಲಿ. ನನ್ನ ತಂಗಿ ಮಾಡಿದಾಳೆ ನನಗೆ ಲಾಸ್ಟ್ ಮೆಸೇಜು, ಓಕೆನಾ? Next, wallpaper of your phone ಮತ್ತೆ ವಾಟ್ಸಪ್ಪಲ್ಲಿ ಯಾವ ವಾಲ್ಪೇಪರು ಅಂತ. ನಾನು ಆ್ಯಕ್ಚುಲಿ ಈ ಥರ ಲಾಕ್ ಸ್ಕ್ರೀನಲ್ಲಿ ಬೇರೆ ವಾಲ್ಪೇಪರ್ ಇಟ್ಟಿದ್ದೀನಿ. ಆ್ಯಂಡ್ ಒಳಗಡೆ ಒಂದಿರುತ್ತಲ್ಲ ವಾಲ್ಪೇಪರ್, ಅದನ್ನ ಬೇರೆ ಇಟ್ಟಿದ್ದೀನಿ. ಅದು ನನ್ನ ಮಗ ಮತ್ತೆ ಮಗಳದ್ ಇಟ್ಟಿದ್ದೀನಿ ನಾನು. ಆ್ಯಕ್ಚುಲಿ ನಾನು ಇಲ್ಲಿ ಹಾಕ್ತೀನಿ, ನಾನು ನನ್ನ ಮಗನ ಫೋಟೋನ ಬ್ಲರ್ ಮಾಡ್ಬಿಟ್ಟು ಹಾಕ್ತೀನಿ. ಯಾಕಂದ್ರೆ ನಾನು ಇನ್ನ ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಮಗನ್ ನಾನು ಎಲ್ಲೂ ತೋರಿಸಿಲ್ಲ. ಸೊ ಹಂಗಾಗಿ ಹಾಕ್ತೀನಿ ನೋಡಿ ಇಲ್ಲಿ ವಾಲ್ಪೇಪರ್ ಯಾವುದು ಅಂತ ಅಂದ್ಬಿಟ್ಟು, ಓಕೆನಾ? ಆಮೇಲೆ ವಾಟ್ಸಪ್ಪಲ್ಲಿ ಸಪ್ರೇಟ್ ಹಾಕಿದ್ದೀನಿ ನಾನು. ಅಲ್ಲಿ ಯಾವ್ದಿದೆ ಅಂತಂದ್ರೆ ತೋರಿಸ್ತೀನಿ ಒಂದು ನಿಮಿಷ. ಅದ್ರೊಳಗಡೆ ಯಾವ್ದಿದೆ ಅಂತ ತೋರಿಸ್ತೀನಿ ನಾನು. ವಾಲ್ಪೇಪರ್ ಸಪ್ರೇಟ್ ಇಟ್ಟಿದ್ದೀನಿ ನೋಡಿ. ವಾಟ್ಸಪ್ ವಾಲ್ಪೇಪರಲ್ಲಿ ನನ್ನ ಹಸ್ಬೆಂಡ್ ಹಾಕಿದ್ದೀನಿ. ನಾನು ಯಾವಾಗ ನಾನು ಲಾಕ್ ಸ್ಕ್ರೀನಲ್ಲಿ ನನ್ನ ಮಗ್ಳಿಗೆ ಚೇಂಜ್ ಮಾಡೋದ್ನೋ ಅದಾದ್ಮೇಲೆ ವಾಟ್ಸಪ್ ಒಳಗಡೆ ನಾನು ನನ್ನ ಹಸ್ಬೆಂಡ್ ಹಾಕಿದ್ದೀನಿ. ಇವತ್ತಿನವರೆಗೂ ವಾಟ್ಸಪ್ಪಲ್ಲಿ ಅವ್ರದ್ದೇ ವಾಲ್ಪೇಪರ್ ಇದೆ. ನಾನು ಇಲ್ಲಿ ಶೇರ್ ಮಾಡ್ತೀನಿ ನಾನು ಯಾವುದು ಅಂತ ಅಂದ್ಬಿಟ್ಟು, ಓಕೆನಾ? ಆಮೇಲೆ ಗ್ರೂಪ್ಸ್ ಇನ್ ವಾಟ್ಸಪ್, ನಾನು ತುಂಬಾ ತುಂಬಾ ಜನ ಕೇಳಿದಾರೆ, ನೀನು ಯಾಕೆ ಗ್ರೂಪ್ಸ್ ಅಲ್ಲಿ ಇರಲ್ಲ, ನಿನ್ ನಂಬರ್ ಕೊಡು, ಗ್ರೂಪ್ಸ್ ಅಲ್ಲಿ ಆಡ್ ಮಾಡ್ತೀವಿ ಅಂತ ಅಂದ್ಬಿಟ್ಟು. ಸೊ ಇದು ನನ್ನ ಪರ್ಸನಲ್ ಫೋನ್ ಆಗಿರೋದ್ರಿಂದ ನಾನು ನನ್ನ ಫ್ಯಾಮಿಲಿ ಬಿಟ್ರೆ ನಾನು ಬೇರೆ ಯಾವ ಗ್ರೂಪ್ಸ್ ಅಲ್ಲೂ ನಾನು ಆಡ್ ಆಗಿಲ್ಲ. ಸೊ ಕಾಂಟ್ಯಾಕ್ಟ್ಸ್ ಇದೆ ನನ್ನ ಹತ್ರ, ಎಲ್ಲಾರ ಕಾಂಟ್ಯಾಕ್ಟ್ಸ್ ಇದೆ. ಸೊ ನಾನು ಯಾವ್ಯಾವ ಕಾಂಟ್ಯಾಕ್ಟ್ಸ್ ಇಟ್ಕೋತೀನಿ ಯೂಶಲಿ ಅಂತಂದ್ರೆ, ನನ್ನ ಫ್ಯಾಮಿಲಿ, ನನ್ನ ಕ್ಲೋಸ್ ನನ್ನ ಫ್ಯಾಮಿಲಿ, ಮತ್ತೆ ನನ್ನ ಕ್ಲೋಸ್ ಫ್ರೆಂಡ್ಸ್, ನನ್ನ ಕಾಲೇಜ್, ಮತ್ತೆ ನನ್ನ ಕ್ಲೋಸ್ ಫ್ರೆಂಡ್ಸ್, ಮತ್ತೆ ನನ್ನ ನೇಬರ್ಸ್. ಆ ಥರ ನಾನು ಕ್ಲೋಸ್ ಇರೋದು ಮಾತ್ರ ಕಾಂಟ್ಯಾಕ್ಟ್ಸ್ ನಾನು ಇಟ್ಕೊಳ್ಳೋದು. ಮತ್ತೆ ಫ್ಯಾಮಿಲಿ ಗ್ರೂಪ್ಸ್ ಇದೆ ನನ್ನ ಹತ್ರ, ಒಂದೆರಡು ಫ್ಯಾಮಿಲಿ ಗ್ರೂಪ್ ಇದೆ, ಪರ್ಸನಲ್ ಫ್ಯಾಮಿಲಿ ಗ್ರೂಪ್. ಅಷ್ಟು ಬಿಟ್ಟರೆ ನನ್ನ ಹತ್ರ ಬೇರೆ ಯಾವ ಗ್ರೂಪು ಇಲ್ಲ ನಂದು ವಾಟ್ಸಪ್ಪಲ್ಲಿ ಎಸ್ಪೆಷಲಿ, ಓಕೆನಾ? ಆಮೇಲೆ favourite pic of mine, favourite pic of mine, ನಂದು ಫೇವ್ರೆಟ್ ಪಿಕ್ ನಾನು ಇಲ್ಲಿ ಹಾಕ್ತೀನಿ ನೋಡಿ, ಓಕೆನಾ? ಗೊತ್ತಾಯ್ತಾ ನನ್ನ ಫೇವ್ರೆಟ್ ಪಿಕ್ ಯಾವುದು ಅಂತ? ನೆಕ್ಸ್ಟ್ ಬಂದು unseen pic of your husband and mine, ಅಂದ್ರೆ ನಂದು ನನ್ನ ಹಸ್ಬೆಂಡು ನೋಡದೆ ಇರೋವಂಥ ಪಿಕ್, ನಮ್ಮ ಪರ್ಸನಲ್ ಪಿಕ್ ಯಾವ್ದಪ್ಪ ಅಂತಂದ್ರೆ ನಾನು ಇದುವರೆಗೂ ಎಲ್ಲೂ ಅದನ್ನ ಶೇರ್ ಮಾಡಿಲ್ಲ. ಸೊ ನಾನು ಇಲ್ಲಿ ಹಾಕ್ತಾ ಇದ್ದೀನಿ ನೋಡಿ ಯಾವುದು ಅಂತ ಅಂದ್ಬಿಟ್ಟು. ನನ್ನ ಪರ್ಸನಲ್ ಅಂಡ್ ನನ್ನ ಹಸ್ಬೆಂಡ್ ನನಗೆ ಇಷ್ಟವಾಗಿರೋ ಫೇವ್ರೆಟ್ ಪಿಕ್ ಇದೇನೆ, ಓಕೆನಾ? ಗೊತ್ತಾಯ್ತಲ್ಲ? ನೆಕ್ಸ್ಟ್ ಬಂದು ಎಷ್ಟು ಆ್ಯಪ್ಸ್ ಯೂಸ್ ಮಾಡ್ತಾ ಇದ್ದೀರಾ ಅಂತ. ಆ್ಯಪ್ಸ್ ಅಂತ ಅಂದ್ರೆ ಒಂದು ಫೋನ್ ಪೇ ಇರುತ್ತೆ ಆಬ್ವಿಯಸ್ ಆಗಿ, ಆಮೇಲೆ ಪಿಕ್ಸಾಟು, ವಿಯಾನ್ ಎಡಿಟರು, ಆಮೇಲೆ ಇನ್ಯಾವುದು ಪಿಕ್ಸೆಲ್ ಲ್ಯಾಬು, ಆಮೇಲೆ ಅಷ್ಟು ಬಿಟ್ರೆ ಇನ್ಯಾವುದಿಲ್ಲ. ಶಾಪಿಂಗ್ ಆ್ಯಪ್ಸ್ ಅಂತ ಹೇಳೋದಾದ್ರೆ ನಾನು ಶಾಪಿಂಗ್ ಆ್ಯಪ್ಸ್ ಯಾವುದು ಇಟ್ಕೊಂಡಿಲ್ಲ, ಮೆಡ್ ಪ್ಲಸ್ ಒಂದೇ ಇಟ್ಕೊಂಡಿರೋದು. ಏನಕ್ಕೆ ಮೆಡ್ ಪ್ಲಸ್ ಅಪ್ಪ ಅಂತಂದ್ರೆ ನನ್ನ ಮಗಂದು ಡೈಪರ್ ಶಾಪ್ ಮಾಡಕ್ಕೆ ಪ್ರತಿ ವಾರನೂ ನನ್ನ ಮಗನ್ಗೆ 1 ಪ್ಯಾಕ್ ಅಥವಾ 2 ಪ್ಯಾಕ್ ಡೈಪರ್ ಬೇಕೇ ಬೇಕು. ಹಂಗಾಗಿ ಡೋರ್ ಡೆಲಿವರಿ ಇರುತ್ತಲ್ಲ ಅಂದ್ಬಿಟ್ಟು ಡೈಪರ್ಗೋಸ್ಕರ ಮೆಡ್ ಪ್ಲಸ್ ಒಂದು ಶಾಪಿಂಗ್ ಆ್ಯಪ್ ಇಟ್ಕೊಂಡಿದ್ದೀನಿ. ಶಾಪಿಂಗೇ ಮಾಡಲ್ವಾ ಆನ್ಲೈನಲ್ಲಿ ಅಂತ ಕೇಳೋದಾದ್ರೆ ನಾನು ಗೂಗಲ್ಗೆ ಹೋಗಿ ಅಲ್ಲೇ ಶಾಪ್ ಮಾಡ್ಬಿಡ್ತೀನಿ. ಆ್ಯಪ್ಸ್ ಎಲ್ಲ ಹಾಕೊಳ್ಳಲ್ಲ ನಾನು, ನೆಸೆಸರಿ ಇದ್ರೆ ಮಾತ್ರನೇ ನಾನು ಆ್ಯಪ್ಸ್ ಹಾಕೊಂತೀನಿ, ಓಕೆನಾ?
ಆ್ಯಂಡ್ ಇದಂತೂ ಮೋಸ್ಟ್ ರಿಕ್ವೆಸ್ಟೆಡ್ ಕ್ವಶನ್ ಆಗಿರುತ್ತೆ, ನಿಮ್ಮ ಫೋನಲ್ಲಿ ನಿಮ್ಮ ಹಸ್ಬೆಂಡ್ನ ಹೆಸರು ಏನು ಅಂತ. ಸೊ ನಾನಿಲ್ಲಿ ಮೆನ್ಷನ್ ಮಾಡ್ತೀನಿ ನೋಡಿ. ನನಗೆ ಎಂಗೇಜ್ಮೆಂಟ್ ಆದಾಗಿಂದ ನಾನು ನನ್ನ ಮುದ್ದು ಅಂತಾನೆ ನಾನು ಅವ್ರನ್ನ ಸೇವ್ ಮಾಡಿರೋದು ಒಂದ್ ನಂಬರ್ನ. ಇನ್ನ ಒಂದ್ ನಂಬರ್ನ ಹಬ್ಬಿ ಅಂತ ಸೇವ್ ಮಾಡಿದ್ದೀನಿ. ನಾನು ಇಲ್ಲಿ ಅದು ಮೆನ್ಷನ್ ಮಾಡ್ತೀನಿ ಏನು ಅಂತ ಅಂದ್ಬಿಟ್ಟು. ಇದುವರೆಗೂ ಅದು ನನ್ನ ಮುದ್ದು ಅಂತಾನೆ ನಾನು ಅವ್ರನ್ನ ಸೇವ್ ಮಾಡಿರೋದು. ನಾನು ಕರಿತಾ ಇದ್ದಿದ್ದೆ ನಾನು ಆ ಥರ ಅವ್ರನ್ನ. ಸೊ ಹಂಗಾಗಿ ಓಕೆನಾ, ಇದಕ್ಕೆ ಆನ್ಸರ್ ಸಿಕ್ತು ಅಂತ ಅನ್ಕೊಂತೀನಿ. ನೆಕ್ಸ್ಟ್ ಕ್ವಶನ್ ಬಂದು ಫೇವ್ರೆಟ್ ಪಿಕ್ ಆಫ್ 3. ನಂದು, ನನ್ನ ಮಗಳದು, ನನ್ನ ಹಸ್ಬೆಂಡು ಆಚೆ ಹೋಗಿರೋ ಅಂಥದ್ದು ಫೇವ್ರೆಟ್ ಪಿಕ್ ಯಾವ್ದೊಂದು ತುಂಬಾ ಇದೆ, ತುಂಬಾ ಇದೆ. ನಾನು, ನನ್ನ ಹಸ್ಬೆಂಡು, ನನ್ನ ಮಗಳು ಆಚೆ ಹೋಗಿರೋದು ತುಂಬಾ ಪಿಕ್ಸ್ ಇದಾವೆ. ನಾನು ಎಲ್ಲೂ ಅದನ್ನ ಶೇರ್ ಮಾಡ್ಕೊಂಡಿಲ್ಲ. ಸೊ ಅದ್ರಲ್ಲಿ ಒಂದು ಬೆಸ್ಟ್ ಪಿಕ್ನ ನಾನು ಇಲ್ಲಿ ಶೇರ್ ಮಾಡ್ತೀನಿ, ನಿಮ್ಮ ಹತ್ರ ನೋಡ್ಬೋದು ನೀವು, ಓಕೆನಾ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಬಂದು, ಓಕೆ, ನಿಮ್ಮ ಪರ್ಸ್ನಲ್ ಆಗಿ ಲಾಸ್ಟ್ ಪಿಕ್ ಯಾವುದು ನಿಮ್ಮ ಹಸ್ಬೆಂಡ್ ಜೊತೆ ನೀವು ತಗೊಂಡಿರೋದು ಅನ್ನೋದಾದ್ರೆ, ನನ್ನ ಪರ್ಸ್ನಲ್ ನಾನು ಸಾಯೋವರೆಗೂ ನನ್ನ ಜೊತೆ ಇರೋ ಪಿಕ್ಕು ಅಂತಂದ್ರೆ ನಾನು ಇದನ್ನು ಶೇರ್ ಮಾಡ್ತೀನಿ. ನಾನು ಇದುವರೆಗೂ ಎಲ್ಲೂ ಶೇರ್ ಮಾಡಿಲ್ಲ, ಇಲ್ಲೇ ಶೇರ್ ಮಾಡ್ತಾ ಇರೋದು. This is my last pic with him. ಇದೇ ನನ್ನ ಲಾಸ್ಟ್ ಪಿಕ್ ಅವ್ರ ಜೊತೆ. ಅದು ಲೈಫ್ ಲಾಂಗ್ ಮೆಮೊರಿ ಆಗಿರುತ್ತೆ ನನಗೆ. ಸೊ ನೋಡಿದ್ರಲ್ಲ ನಂದು ವಾಟ್ಸ್ ಆನ್ my phone, ಏನಿದೆ ನನ್ನ ಫೋನಲ್ಲಿ ಅನ್ನೋ ನಿಮ್ಮ ಕುತೂಹಲಕ್ಕೆ ನಾನು ಇವತ್ತು ಆನ್ಸರ್ ಮಾಡಿದ್ದೀನಿ. ಎಷ್ಟು ಆಗುತ್ತೋ ಅಷ್ಟು ಕ್ವಶನ್ಸ್ಗೆ ನಾನು ಇವತ್ತು ಆನ್ಸರ್ ಮಾಡಿದ್ದೀನಿ. ಈ ಫೋನ್ ಕೊಡಿಸಿದ್ದು ಅವರೇನೇನೆ. 1.5 year ಆಗಿದೆ ಅನ್ಸುತ್ತೆ, 1.5 year 2 years ಆಗಿದೆ. ಸೊ ಇದು ನನ್ನ ಪರ್ಸ್ನಲ್ ಫೋನ್ ಇದು. ಇದು ಯಾವತ್ತಿಗೂ ಇದು ನನ್ನ ಜೊತೆನೇ ಇರುತ್ತೆ. ತುಂಬಾ ಮೆಮೊರೀಸ್ ಇದೆ ನನಗೆ ಈ ಫೋನಲ್ಲಿ. ನಾನು ಎಮೋಷನಲ್ ಆಗ್ತಾ ಇದೀನಿ ತಿರ್ಗಾ, ಯಾಕೆ ಅಂತಂದ್ರೆ ಇದು ಓಕೆ, ನಾನು ಯಾವತ್ತು ಅವ್ರ ಥಿಂಗ್ಸೇ ಆಗಿರ್ಬೋದು, ಅವ್ರು ಕೊಡ್ಸಿರುವಂಥ ವಸ್ತುನೇ ಆಗಿರ್ಬೋದು, ನಾನು ಅದನ್ನ ಬಿಟ್ಟಿರಕ್ಕೆ ಇಷ್ಟಪಡಲ್ಲ. ಯಾಕಂದ್ರೆ ಅವರಂತೂ ನನ್ನ ಜೊತೆ ಇಲ್ಲ, ಅಟ್ಲೀಸ್ಟ್ ಅವ್ರ ಥಿಂಗ್ಸ್ ಆದ್ರೂ ನನ್ನ ಜೊತೆ ಇರಲಿ ಅಂತ ಅಂದ್ಬಿಟ್ಟು. ಸಾರಿ, ನಾನು ಮತ್ತೆ ಎಮೋಷ್ನಲ್ ಆಗ್ತಾ ಇದ್ದೀನಿ, sorry. Okay, thank you so much ಇಲ್ಲಿ ತನಕ ನನ್ನ ವಿಡಿಯೋ ವಾಚ್ ಮಾಡಿದ್ದಕ್ಕೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋನು ಇಂಟ್ರೆಸ್ಟಿಂಗ್ ಆಗೇ ತಗೊಂಡ್ಬರ್ತೀನಿ. Thank you, ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ ನನಗೆ. Thank you so much, thank you.